ಹಾಯ್, ನಮಸ್ತೆ. ನಾನು ನಿಮ್ಮ ಆಶಾ ಪ್ರಕಾಶ್ ಮಾತಾಡ್ತಾ ಇದ್ದೀನಿ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಯಾರು ಫಸ್ಟ್ ಟೈಮ್ ನಮ್ಮ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇವತ್ತು ನನ್ನ ತಂಗಿ ಮನೆಗೆ ಬಂದಿದ್ದೀನಿ. ಇವತ್ತು ಅವ್ರ ಮನೇಲಿ ಕಿಟ್ಟಿ ಪಾರ್ಟಿ ಇದೆ, ಅದಕ್ಕೆ ಬಂದಿದ್ದೀನಿ. ಯಾವ ರೀತಿ ಹೆಂಗೆ ಮಾಡ್ತಾರೆ ಅನ್ನೋದು ನಾನು ನಿಮ್ಗೆ ತೋರಿಸ್ತೀನಿ ಈಗ ಬನ್ನಿ.
ಹಲೋ, ಹಾಯ್ ಎವ್ರಿವನ್, ಎಲ್ರಿಗೂ ಗುಡ್ ಮಾರ್ನಿಂಗ್. ಇವತ್ತು ನನ್ನ ಫ್ರೆಂಡ್ಸ್ ಜೊತೆ ಎಲ್ಲ ಕಿಟಿ ಪಾರ್ಟಿ ಇತ್ತು, ಹಾಗಾಗಿ ಒಂದು ಶಾರ್ಟ್ ವಿಡಿಯೋ ಮಾಡ್ತಾ ಇದ್ದೀವಿ. ಆ್ಯಂಡ್ ಇವತ್ತು ರೆಟ್ರೋ ಟೀಮ್ ಟೀಮ್ ಇದ್ದಿದ್ದು, ಹಳೆ ಕಾಲದವ್ರ ಥರ ಏಯ್ಟೀಸ್ ಸೆವೆಂಟೀಸ್ ಅದರೆಲ್ಲ ರೆಡಿ ಆಗ್ತಿದ್ರಲ್ಲ, ಆ ಥರ ರೆಡಿ ಆಗಬೇಕು ಅಂತ. ಸೊ ನಾನು ಕೂಡ ರೆಟ್ರೋ ಥರನೇ ರೆಡಿ ಆಗಿದ್ದೀನಿ. ಬನ್ನಿ, ನನ್ನ ಫ್ರೆಂಡ್ಸ್ ಎಲ್ಲರನ್ನೂ ಪರಿಚಯ ಮಾಡಿಸ್ತೀನಿ.
ಬಂದೆ, ಇನ್ನೆಲ್ಲೂ ಹೋಗಂಗಿಲ್ವಲ್ಲ.
ಹೇಗಿದೆ ನನ್ನ ಸ್ಟೈಲು? ರೆಟ್ರೋ ಮ್ಯಾಚ್ ಆಗ್ತಾ ಇದ್ದೀರಾ ನಾನು? ಬನ್ನಿ ಎಲ್ಲ. Madam super, thank you. ಇನ್ನು ತುಂಬಾ ಜನ ಬರೋಕಿದ್ದಾರೆ, ಅದರಲ್ಲಿ ಕೆಲವ್ರನ್ನ ಈಗ ಬಂದವ್ರನ್ನ ಪರಿಚಯ ಮಾಡಿಸ್ತೀನಿ. ಅವ್ರು ಕವಿತಾ ಮೇಡಮ್. ರೆಟ್ರೋ ಹೇಳಿದ್ರೆ ಹಾಕೋ ಬಂದಿಲ್ಲ, ಪನಿಷ್ಮೆಂಟ್ ಕೂಡ ಕೊಡ್ಬೇಕು ಪನಿಷ್ಮೆಂಟ್.
ಇಲ್ಲ ಐತಲ್ಲ ಮೇಡಮ್.
ಇವ್ರು ದೇವಿಕಾ ಮೇಡಮ್ ಅಂತ, ಇವರು ದಿವ್ಯಾ ಅವರು, ಪವಿ ಅವರು, ಪವಿತ್ರ ಅವರು, ಪವಿತ್ರ ಅವ್ರ ಮುಖ ತೋರಿಸ್ತೀನಿ. ಸಮೋಸ ಇಲ್ಲೇ ಇಡೋ, ಟೇಬಲ್ ಮೇಲೆ ಇಟ್ಕೊಳ್ಳೋಣ. ಇವರು ಕವಿತಾ ಅಂತ, ಅವರು ಅಶ್ವಿನಿ ಅಂತ, ಅವರು ಶಿಖರ್ ಮೇಡಮ್ ಅಂತ.
ಕನ್ಫ್ಯೂಸ್ ಆಯ್ತು.
ಗೃಹ ಪ್ರವೇಶಕ್ಕೆ ಬಂದಿರ್ಲಿಲ್ವಾ? ಬಂದಿದ್ರಿ.
ಮಗಳ ಜೊತೆ ಈ ಕಡೆ ಬಂದ್ಬಿಟ್ಟೆ.
ಹಾಯ್ ಹಾಯ್. ಕೊಡ್ಬೇಕು, ಕೊಡಿ.
ರೆಡಿ ಆಗಿದ್ದಾಳೆ.
Wow, super cute. ಬೇಗ.
ಅರೇಂಜ್ ಮಾಡಿದ್ವಿ.
ಓಕೆನಾ? ಪುಟಾಣಿ welcome.
ಒಂದು ನೆಕ್ಸ್ಟ್ ವರ್ಷ ನೆಕ್ಸ್ಟ್ ವರ್ಷ ಈಸಿ ಕೊಡ್ತಾರೆ. ಒಂದು ವರ್ಷ ಕಷ್ಟ ಕೊಟ್ರೆ ಒಂದ್ ವರ್ಷ ಈಸಿ ಕೊಡ್ತಾರೆ.
ನಮ್ಮ ಮನೆಯವ್ರು ಇರ್ಲಿಲ್ಲ ಆಂಟಿ, ವಿಡಿಯೋ ಮಾಡ್ಕೊಂಡು.
ನಾನು ಇದೇ ಹಾಕಿದ್ದೀನಲ್ಲ, ಸ್ವಲ್ಪ ಈ ಕೈಗೆ ಹಾಕೊಂಡ್ರೆ ಸಾಕಲ್ವಾ?
ನಮ್ಮಪ್ಪನೇ ಇರ್ಲಿಲ್ಲ.
ಸಾಕಮ್ಮ.
ನೀವು ಹಾಗೆ ಹಾಕೋಬೇಕು.
ಶ್ವೇತ ಬರಲ್ಲ, ಅವ್ರು ಕಿಟ್ಟಿ ಪಾರ್ಟಿಗೆ ಬರಲ್ಲ.
ಇಷ್ಟ ಆಗುತ್ತೆ ಇದು ಕೊಡ. ಉಷಾ ಅವರೇ, ಒಂದು ಕವರ್ ಇದೆಯಾ?
ಮೇಡಮ್, ಹೆಲ್ಪ್ ಮಾಡ್ಲಾ?
ಹಾಂ ಹಾಂ ನೀವು ಫಸ್ಟ್ ಬನ್ನಿ ಮೇಡಮ್.
ಬನ್ನಿ ಅಶ್ವಿನಿ,
ಇದು welcome snacks ಎಲ್ಲರಿಗೂ. ಯಾರು ಫ್ರೀ ಇದ್ದೀರಾ? ಪಾಸ್ ಮಾಡ್ಲಾ? ತಿಂತಾ ಇರಿ. Free free.
ಓಕೆಪ್ಪ.
Thank you.
Raghavendra bakery ಇದೆ ಮೇಡಮ್, ಈಚೆ ಬನ್ನಿ.
ಎಲ್ಲಿ ಮನೆ ಇರೋದು?
ಕ್ರಿಸ್ಟಲ್ ಸಿಟಿ ಅಂತ ಇದೆ.
ಮೆಂಬರ್ ಆಗ್ತು.
ಸೊ ನಾವು ಆಲ್ಮೋಸ್ಟ್ ಟ್ವೆಂಟಿ ಮೆಂಬರ್ಸ್ ಇದ್ದೀವಿ. ಎಲ್ಲರೂ ಟೂ ತೌಸಂಡ್ ರುಪೀಸ್ ಅಂತ ಹಾಕಿದ್ರೆ ಫಾರ್ಟಿ ತೌಸಂಡ್ ಬರುತ್ತೆ. ಆ ಮಂತ್ ಡಿಪ್ ಮಾಡ್ತೀವಿ. ಯಾರಿಗೆ ಬರುತ್ತೋ ಅವರು ನೆಕ್ಸ್ಟ್ ತಿಂಗಳಲ್ಲಿ ಆರ್ಗನೈಸ್ ಮಾಡಬೇಕು. ಜೊತೆಗೆ ಆ ಮಂತಲ್ಲಿ ಏನಾದರೂ ಯಾರ್ದಾದ್ರು ಬರ್ಡೇ ಇದ್ರೆ, ಒಬ್ರದ್ದಿದ್ರೆ ಒಬ್ರದ್ದು, ಇಬ್ರದ್ದಿದ್ರೆ ಇಬ್ರದ್ದು. So twenty members hundred hundred ಹಾಕಿ ಟೂ ತೌಸಂಡ್ ರುಪೀಸ್ ಆಗುತ್ತೆ. ಅದನ್ನ ಅವ್ರಿಗೆ ಗಿಫ್ಟ್ ಅಂತ ಕೊಡೋದು. ಸೊ ಈ ತಿಂಗಳು ನಾಲ್ಕು ಜನದಿದೆ, ನಂದು ಒಂದಿದೆ. ಎಲ್ಲರೂ ಸೇರಿಸಿ ನಮಗೂ ದುಡ್ಡು ಕೊಡ್ತಾರೆ ಹಂಡ್ರೆಡ್ ಹಂಡ್ರೆಡ್ ಅಂತ ಹಾಕಿ. ಅದರಲ್ಲಿ ಅವ್ರಿಗೆ ಬೇಕಾದ ಗಿಫ್ಟ್ ತಗೋಬೋದು. ಸೊ ಕಿಟಿ ಪಾರ್ಟಿ ಇದರಲ್ಲಿ ನಮ್ಮ ಅದರಲ್ಲಿ ಟೂ ತೌಸಂಡ್ ರುಪೀಸ್ ಅಷ್ಟೇ ನಾವು ಕಲೆಕ್ಟ್ ಮಾಡಿ ಒಂದು ಗೆಟ್ ಟುಗೆದರ್ ಮಾಡ್ತಾ ಇದ್ದೀವಿ.
ವರ್ಷದಿಂದ ನಡೀತಾ ಇದೆ, ಬಟ್ ನಾವು ಈಗ ಅಷ್ಟು ವರ್ಷದಿಂದ ಅನ್ಕೊಂಡು ಮಾಡೋಣ ಅನ್ಕೊಂಡು ಈಗ ರೆಡಿ ಮಾಡಿದ್ವಿ.
ಹುಷಾರೇ.
ಹಾ?
ಸೇರ್ ಕಾಲ್
ಈ ಕಡೆ ಇಬ್ರು ಬರ್ಬೇಕು.
ಅನಿತಾ ಮಾಡಿದ್ರು, ಅನಿತುನ ಹೆಸರು.
ಆಸೆ ಎಲ್ಲ ತೀರ್ಸ್ಕೊಬಿಡೋಣ.
ಅಯ್ಯೋ, ನಂಗೆ ಕಷ್ಟ ಬರಲ್ಲ ನನ್ಗೆ ಹಾಕಕ್ಕೆ. ಈಗ ನೀವೇ ಹಾಕೊಂಬಿಡಿ.
ಸಾಕು.
ಸಾಕಷ್ಟೇ.
ಓ, ಆಗೋಯ್ತು.
ಗೀತಂದು ಆಗಿಲ್ಲ.
ಮೇಘ, ನಿಮ್ಮ ಮಗಳು ಕಳ್ಸಿ. ಬಾಯ್ಲಿ, ಬಾಯ್ಲಿ.
ಮೇಘನಾ.
ಒಂದ್ ಚೀಟಿ ತೆಗಿ. ಅಲ್ಲಿ ಒಂದ್ ಚೀಟಿ ತೆಗಿ. ತೆಗ್ದ್ಬಿಟ್ಟು ನೀನೇ ಹೆಸ್ರು ಹೇಳ್ಬಿಡು.
ಒಂದ್ ಒಂದ್ ತಗೋ.
ಚಿನ್ನಿ, ನಂದೇ ತೆಗಿ ಚಿನ್ನಿ.
ಆಯ್ತು ಚಿನ್ನಿ, ಎಲ್ಲಾರ್ದು ಯಾರ್
ಸೈಡಲ್ಲಿ ತೆಗೆದ್ ನೋಡಿ, ಯಾರು ತೆಗ್ದ್ರು ನೋಡೋಣ.
ದೇವಿ ಅಕ್ಕ.
ದೇವಿಕಾ ಅವ್ರು ಯಾರಿಗೆ ಬರುತ್ತೆ?
ನಿಮ್ಮಿಬ್ರು.
ಚೌಟ್ರಿ ಅಶ್ವಿನಿ.
ಇವ್ರದ್ದು ಆಯ್ತಲ್ಲ, ಎಷ್ಟ್ ಸತಿ ಮಾಡೋರು ಮ್ಯಾಮ್ ಇವ್ರು?
ಅವ್ರದ್ದಾಯ್ತು. ಅಶ್ವಿನಿ ಚೌಟ್ರಿ.
ಆಗ್ಲೇ ಹೇಳಿದ್ನಲ್ಲ, ಈ ಮಂತು ಪವಿ ಅವ್ರ ಬರ್ಡೇ, ಅಡ್ವಾನ್ಸ್ ಹ್ಯಾಪಿ ಬರ್ಡೇ, ಒಳ್ಳೇದಾಗ್ಲಿ ಮೇಡಮ್. ಕಿಟಿ ಪಾರ್ಟಿ ವತಿಯಿಂದ ಏನಾದ್ರೂ ಒಂದು ಒಳ್ಳೆ ಗಿಫ್ಟ್ ತಗೋಬೇಕು. ನೆಕ್ಸ್ಟ್ ಯಾರ್ದು ಬರ್ಡೇ ಇದೆ ಇನ್ನು? ಹ್ಯಾಪಿ ಬರ್ಡೇ, ಎಲ್ಲ ಒಳ್ಳೇದಾಗ್ಲಿ, ಗಿಫ್ಟ್ ತಗೋಬೇಕು. ನೆಕ್ಸ್ಟ್ ಅವ್ರದ್ದು ಬರ್ಡೇ ಆಗೋಗಿದೆ. ಸೊ ಬಿಲೇಟೆಡ್ ಬರ್ಡೇ, ಎಲ್ಲ ಒಳ್ಳೇದಾಗ್ಲಿ ಕಿಟಿ.
ಈ ದುಡ್ಡಲ್ಲಿ ನಾನು ಗಿಫ್ಟ್ ತಗೊಂಡು ನಾಳೆ ಗ್ರೂಪ್ಗೆ ಫೋಟೋ ಶೇರ್ ಮಾಡ್ತೀನಿ. Thank you.
ಇಪ್ಪತ್ನಾಲ್ಕುವರೆ. ಉಷಾ ಅವ್ರ ಬರ್ಡೇ ಇತ್ತು. ನಮ್ಮ ಕಿಟ್ಟಿ ಕಡೆಯಿಂದ ಅವ್ರಿಗೆ ಒಂದು ಗಿಫ್ಟ್ ತಗೊಳಕ್ಕೆ ಎಲ್ಲರೂ.
Happy birthday.
Thank you, thank you, thank you, thank you, thank you ma'am.
ಒಂದ್ ಫೋಟೋ ತೆಗೋತೀವಿ, ಅಲ್ಲೇ ಹಾಗೆ ನಿಂತ್ಕೊಳ್ಳಿ.
Happy birthday. Thank you. ಈಗ ಫೋಟೋ ತೆಗೊಳ್ಳಿ.
Happy birthday.
ಇಲ್ಲಿ ಎಲ್ಲ ನೋಡಿ.
ಎಲ್ಲ ಹಿಂಗ್ ನಿಂತ್ಕೊಳ್ಳಿ ಒಂದ್ಸಲ.
ಮೂ ಮೂ ಮೂ.
ಫುಲ್ ಸಂಖ್ಯೆ ಬರ್ಬೇಕು.
ಬಾರ್ಬಿ.
ಸ್ಮೈಲ್ ಮಾಡು. ಧೃತಿನಾ?
ಆಗ್ಲಿ, ಮ್ಯೂಸಿಕ್ ಹಾಕ್ತಾರೆ. ಅವ್ರವ್ರ ಪೊಸಿಷನ್ ಬಂದಾಗೆಲ್ಲ ಸ್ಟಾಪ್ ಮಾಡ್ಬಿಟ್ಟು ಹಿಂಗ್ ಮಾಡೋಣ, ಆಯ್ತಾ?
ನಮಸ್ತೆ ಮಾಡುವ.
ಅವ್ರೊಬ್ರು ಅವ್ರಿಗೆಲ್ಲ ಕಾಲ್ಗಿಲಿ ಬಿಡಕ್ ಹೋಗ್ಬಿಟ್ಟಿದ್ದಾರೆ ಆಮೇಲೆ.
ನೀವು ಅನ್ನೂರಲ್ಲೇ ಇರೋದು.
ಈಗ ಸರಿ ಅಲ್ಲ.
ಸೂಪರ್ ಆಶಾ.
ಮೆಲ್ಲ ಮೆಲ್ಲನೆ.
ಫ್ಲವರ್ ಫ್ಲವರ್ ತೋರಿಸ್ಬೇಕು.
ಆ ಕಡೆ
ಕಾಪಿ ಮಾಡಾಯ್ತಾಗ್ಲೇ.
ಹೌದಾ? ಆಗೋಯ್ತು, ಬೇಡ, ಇದೇ ಇರ್ಲಿ. ಹಿಂಗ್ ಅನ್ಕೊಂಡ್ ಅನ್ಕೊಂಡು ಇದು ಚೆನ್ನಾಗಿದೆ.
Wow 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 wow. Aunty ನಾಚ್ಕತ್ತವ್ರೆ, ಬನ್ನಿ.
ಬನ್ನಿ.
ಇದಾಗುತ್ತೆ, ಚೆನ್ನಾಗ್ ಬರಲ್ಲ.
ನಾನು ಯಾವ ಥರ ಹೋಗ್ಬೇಕು?
ನಿಲ್ಲು ಸಿರೆ ಸರಿಗ.
ಆಯ್ತು, ಅಕೌಂಟ್ ದುಡ್ಡು ಬೈದೆ ಅಂತ ಕಳ್ಸಕ್ಗಳು ಅಷ್ಟೇ.
ಸೂಪರ್.
ನನ್ನ ನಂಬರ್ಗೆ ಕಳ್ಸಪ್ಪ.
ಹೋಗಿದೆ.
ಅಯ್ಯೋ ಅಯ್ಯೋ ಅಯ್ಯೋ.
ಅವ್ರ್ದಂಗೆ.
ಯಾವಾಗ್ಲೂ ಇದೊಂದೇ ಪೊಸಿಷನ್.
ನಾಚಿಕೆ ಹೋಗ್ಬಿಟ್ರು.
ಕರೆಕ್ಟಾ?
ಓ, ಎರಡೆರಡು ಅಶ್ವಿನಿ.
ಯಾ, ಅದೇ
ಅದಾಕೊಳ್ಳಿ, ಅದಾಕೊಳ್ಳಿ, ಚೆನ್ನಾಗಿದೆ.
ಹಳೆ ತಗೋ. ಹಾ, ಅದು.
ಹಾ, ಅಶ್ವಿನಿ.
ಇನ್ಯಾರಿರೋದು?
ವಾವ್, ನೋಡಿ ಅಶ್ವಿನಿ.
ಲವರ್.
ಎಂಕರೇಜ್ ಮಾಡಿ.
ಮಿನಿ ಕಲ್ಪನಾ.
ನಿಧಾನ ಬಿದ್ದೋಗ್ಬಿಟ್ಟಿಲ್ವಾ?
ಮೆಲ್ಲೆ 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 ಅಂತಾರಲ್ಲ ಹಂಗೆ.
ಸೂಪರ್.
ನೋಡಿ, ನೀವ್ ಹೇಳಿದ್ಕೆ ಹೆಂಗ್ ಹೆಂಗ್ ರೆಡಿ ಆಗಿದ್ದಾರೋ.
ಏ, ಸಿನಿಮಾ ಹೀರೋದಕ್ಕೆ ಹಿಂಗ್ ತೋರ್ಸ್ಬೇಕು ಸೈಡಲ್ಲಿ ಹಿಂಗೆ.
ಹೆಂಗೆ? ಅಲ್ಲ, ಫಸ್ಟ್ ನೈಟ್ ಅಲ್ಲಿ ಇಷ್ಟು ನಾಚ್ಕೊಂಡ ಇಲ್ವ ಹೇಳು.
ಯಾ ಯಾ ಇದೆ.
ಸೊಂಟ ಹಂಗೆ ಹೇಳ್ತಿದ್ರು ಆಟಿಟ್ಯೂಡು.
ಚೇತನ್ದು ನಾನೂರು ರೂಪಾಯಿ, ನಂದು ಮುನ್ನೂರು ರೂಪಾಯಿ.
ಹಾ, ಮುನ್ನೂರು ಅಷ್ಟು ಅಶ್ವಿನಿಗೆ ಹಾಕ್ಬಿಡಿ.
ಹಾ, ನಾನೂರು ನಾನೂರು, ಬಾಕಿದ ಎರಡು ಸಾವಿರ.
ಬಾಕಿ ಎರಡ್ ಸಾವಿರ. ಎಲ್ರು ಹಿಂಗ್ ಅನ್ಕೊಂಡ್ ಬನ್ನಿ.
ರೈಟ್ ಹ್ಯಾಂಡು. ಇನ್ನೂ ಗೇಮ್ಸ್ ಮಜಾ ಇದೆ, ಅದೆಲ್ಲ ಮಾಡೋಷ್ಟ್ರಲ್ಲಿ.
ಇಲ್ಲ, ಯಾವಾಗ ಜಾತ್ರೆ ತಗೊಂಡಿದ್ದು.
ದರೆಗಿಳಿತಿದ್ದಾರೆ ಈಗ, ದರೆಗಿಳಿತಿದ್ದಾರೆ.
ಎರಡು ಕೈಗಳು ಮಾಡ್ಬಿಡಿ ನೀವು.
ವಾಯ್ಸ್ ಮಾಡ್ಬೇಕು.
ಏಳು ವರ್ಷ ಇಲ್ಲ, ಊನೇ ತೋರಿಸ್ತಾ.
ಹಂಗೆ ನಿಂತ್ಕೊಳ್ಳಿ.
ಸೆಕೆಂಡ್ ಅಶ್ವಿನಿ.
ಅವ್ರನ್ನ ಹೇಳ್ಸಿ ಹಿಂದ್ಗಡೆ ಇರೋರ್ನ.
ಸೊ ಸೆಕೆಂಡ್ ಗೇಮಲ್ಲಿ ಫಸ್ಟ್ ವಿನ್ನರ್ ಇವರೇ. Thank you.
ಹಾಕೊಂಡಿಲ್ಲ.
ಡ್ರೆಸ್ ಕೋಡ್ನ ಮಾಡ್ಕೊಂಡು ಬಂದಿರೋ ಒಂದು ಕಾನ್ಸೆಪ್ಟ್ ಅಲ್ಲಿ ಆಶಾ ಅವರಿಗೆ ಒಂದು small gift.
Matching matching gift.
Yes.
Matching matching. Thank you.
ಇನ್ನು ಉಳ್ದವ್ರಿಗೆಲ್ಲ ಹೊಟ್ಟೆ ತುಂಬ ಊಟ.
ಊಟ.
ಹ್ಮ್ ಬನ್ನಿ.
ನನಗ್ ಕಾಣಲ್ಲ ಅಂತ ಇವ್ರಿಗೆ ಕೊಟ್ಟೆ. ಸಣ್ಣ ಆಗ್ಬಿಟ್ಟಿದ್ದಾನೆ. ಆಗ ಬೇರೆ ಇವನ್ ಕಡೆ. ಏನ್ ಶೋಭಾ, ನೀವು ಸಣ್ಣ ಆಗ್ಬಿಟ್ಟಿದ್ದೀರಾ?
ಬೇಕಂದಾಗ ಸಣ್ಣ ಆಯ್ತಾರೆ, ಬೇಡದಾಗ ದಪ್ಪ ಆಯ್ತಾರೆ.
ಇವರೆಲ್ಲ
ಇಲ್ಲ, ಈಗ ಲಾಸ್ಟ್.
ಉಪ್ಪಾಗಿದೆ ಇಲ್ವೋ ಅಂತ ನೋಡೋಣ ಅಂತ ಕೆಳಗಡೆ ಸ್ವಲ್ಪ.
ಅಶ್ವಿನಿ.
ಬೆಳಿಗ್ಗೆ
ಓ ಸಾರಿ, ತಟ್ಟೆಗೆ ಹಾಕೊಂಡ್ವಲ್ಲ.
ಇದಕ್ಕಿಲ್ಲ.
ಮಾಡ್ಬಿಡಿ, ಓಡಾಡ್ದಂತೆ ಒಂದೊಂದ್ಸತಿ.
ಪರವಾಗಿಲ್ಲ.
ಗೊತ್ತಾ? ಇವತ್ತು ಒಂದು ಗಂಟೆಗೆ ಊಟ ಮಾಡೋದು.
ಯಾರಿಗಪ್ಪ ಇದು?
ಹಾ, ಇನ್ನೊಂದ್ ಸ್ವಲ್ಪ ಫ್ರೆಂಡ್ಸ್ ಇದ್ದಾರೆ, ನಾನು ಬರ್ತೀನಿ.
ನೀವು ಬರಲ್ವಾ? ತಗೊಳ್ಳಿ. ಊಟ ಮಾಡಿ. White and black.
ಈಗ ಹೊರ್ಗಡೆಯವ್ರು ಯಾರು ಬಂದಿರಲ್ವಲ್ಲ ಅಷ್ಟೊತ್ತನೆ ಟೂರಿಸ್ಟ್ಗಳು.
ಬೈತಾರೆ, ಹಂಗೆ ಹೊರ್ಟೋಯ್ತಾರೆ ಇವ್ರು.
ಹಲೋ.
ಒಳಗಡೆ ಬರಲ್ವಾ?
ನೀವು ರೆಡಿನಾ? ನೀವು ರೆಡಿನಾ ಡ್ಯಾನ್ಸ್?
ಶಿವರಾಂಪುರ.
ಪಾಪಕ್ಕೆ ದಾಸೋಹ ಮಾಡಿಸ್ದೆ.